ಬಹಿರಂಗ ಪ್ರಚಾರದ ಕೊನೆ ದಿನವಾಗಿದ್ದರಿಂದ ಎಲ್ಲಿ ನೋಡಿದ್ರೂ ಸಾರ್ವಜನಿಕ ಸಭೆಗಳು, ರೋಡ್ ಶೋಗಳು. ಬಹುಶಃ ಈ ಬಾರಿಯ ಲೋಕಸಭಾ ಚುನಾವಣೆ ಕೊನೆ ಹಂತದಲ್ಲಿ ಇಷ್ಟು ಬಿರುಸನ್ನ ಪಡ್ಕೊಂಡಿದೆ. ಆದ್ರೆ ಬ್ರಹ್ಮಾವರದಲ್ಲಿ ವಿಶೇಷ ನಡೀತು. ಅಕ್ಕಪಕ್ಕದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ 2 ಪಕ್ಷಗಳ ಪ್ರಚಾರ ಸಭೆ ನಡೀತು. ಇದರಿಂದಾಗಿ ಪೊಲೀಸರಿಗಂತೂ ಸಾಕಾಗಿತ್ತು. ಯಾಕಂದ್ರೆ ಈ ಜನರನ್ನ ನಿಯಂತ್ರಣ ಮಾಡೋದು, ಅದೇ ರೀತಿಯಾಗಿ ಒಂದಷ್ಟು ಟ್ರಾಫಿಕ್ ಜಾಮ್ಗಳು ಉಂಟಾಗಿದ್ವು. ಫ್ಲೈಓವರ್ ಏನಿದೆ ಅಲ್ಲಿ 2 ಭಾಗಗಳಲ್ಲೂ ಕೂಡ ಜನ ಮೆರವಣಿಗೆ ಮಾಡೋದು, ಮತಪ್ರಚಾರ ಮಾಡೋದು, ಇದೆಲ್ಲೂ ಕೂಡ ಬಹಳಷ್ಟು ಕಷ್ಟವನ್ನೇ ನೀಡಿತ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪೊಲೀಸರು ಹರಸಾಹಸ ಪಟ್ಟರು. ಒಂದೆಡೆಯಿಂದ ಬಿಜೆಪಿ ಮೆರವಣಿಗೆ ಸಾಗ್ತಾ ಇದ್ರೆ ಇನ್ನೊಂದೆಡೆಯಿಂದ ಕಾಂಗ್ರೆಸ್ನವರ ಮೆರವಣಿಗೆ ಸಾಗ್ತಾ ಇತ್ತು. 2 ಪಕ್ಷಗಳ ಪ್ರಚಾರ ಸಭೆ ಅಕ್ಕಪಕ್ಕದಲ್ಲೇ ನಡೀತಾ ಇತ್ತು.
ಕರಂದ್ಲಾಜೆ ಅವರೇನು ಈಗಲೂ ಕೂಡ ನಿಮ್ಮ MP ಯಾರು? ನಿಮ್ಮ MP ಯಾರು? ಮೋದಿ ಮಯವೇ ಜಗತ್ತೆಲ್ಲ ಆಗಿದ್ದಿದ್ರೆ ಶೋಭಾಗೆ ಗೋ ಬ್ಯಾಕ್ ಯಾಕಾಯ್ತು? ಎಲ್ಲೋದ್ರು ಗೋ ಬ್ಯಾಕ್, ಎಲ್ಲೋದ್ರು ಗೋ ಬ್ಯಾಕ್.